ಎಲ್ಲರಿಗೂ ನಮಸ್ಕಾರ. ಏಳನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದು, ಭೂಗೋಳ ವಿಜ್ಞಾನದ ಅಧ್ಯಾಯ ಹದಿನಾಲ್ಕು, ದಕ್ಷಿಣ ಅಮೆರಿಕ ಖಂಡ. ಈ ಪಾಠದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಪಡೆದುಕೊಳ್ಬೋದು. Let start. ಅಭ್ಯಾಸಗಳು: ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಪ್ರಶ್ನೆ ಒಂದು, ದಕ್ಷಿಣ ಅಮೆರಿಕ ಖಂಡದ ಸ್ಥಳೀಯರನ್ನು ಏನೆಂದು ಕರೀತಾ ಇದ್ರು ಅಂತಂದ್ರೆ, ದಕ್ಷಿಣ ಅಮೆರಿಕ ಖಂಡದ ಸ್ಥಳೀಯರನ್ನು ರೆಡ್ ಇಂಡಿಯನ್ಸ್ ಅಂಥೇಳಿ ಕರೆಯುತ್ತಿದ್ದರು. ಪ್ರಶ್ನೆ ಎರಡು, ದಕ್ಷಿಣ ಅಮೆರಿಕಾದ ಅತಿ ದೊಡ್ಡ ರಾಷ್ಟ್ರ. ದಕ್ಷಿಣ ಅಮೆರಿಕದ ಅತಿ ದೊಡ್ಡ ರಾಷ್ಟ್ರ ಯಾವುದಂತಂದ್ರೆ ಬ್ರೆಜಿಲ್. ಈ ಚಿತ್ರದಲ್ಲಿ ಹಸಿರು ಬಣ್ಣದಿಂದ ಗುರುತಿಸಲಾಗಿರೋದು ಬ್ರೆಜಿಲ್ ದೇಶ. ಪ್ರಶ್ನೆ ಮೂರು, ದಕ್ಷಿಣ ಅಮೆರಿಕಾದಲ್ಲಿ ಕಂಡುಬರುವ ವಿಶ್ವದ ಅತಿ ಎತ್ತರದ ಜಲಪಾತ. ದಕ್ಷಿಣ ಅಮೆರಿಕಾದಲ್ಲಿ ಕಂಡುಬರುವಂಥ ವಿಶ್ವದ ಅತಿ ಎತ್ತರದ ಜಲಪಾತ ಯಾವುದಂತಂದ್ರೆ ಏಂಜಲ್ ಜಲಪಾತ. ಪ್ರಪಂಚದಲ್ಲೇ ಅತಿ ಎತ್ತರವಾದ ಸರೋವರ. ಪ್ರಪಂಚದಲ್ಲಿ ಅತಿ ಎತ್ತರವಾದ ಸಲೋ ಸರೋವರ ಬೋಲಿವಿಯಾ ದೇಶದ ಟಿಟಿಕಾಕ. ಪ್ರಶ್ನೆ ಐದು, ದಕ್ಷಿಣ ಅಮೆರಿಕಾದಲ್ಲಿ ಕಂಡುಬರುವ ಹುಲ್ಲುಗಾವಲು. ದಕ್ಷಿಣ ಅಮೆರಿಕಾದಲ್ಲಿ ಕಂಡುಬರುವಂಥ ಹುಲ್ಲುಗಾವಲು ಲಾನೋಸ್. ಇದಕ್ಕೆ ಕಾಂಪಾಸ್ ಅಂತಲೂ ಕೂಡ ಕರೀತಾರೆ. ಮತ್ತು ಇನ್ನೊಂದು ಹುಲ್ಲುಗಾವಲು ಪಂಪಾಸ್. ಪ್ರಶ್ನೆ ಎರಡು, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ದಕ್ಷಿಣ ಅಮೆರಿಕಾದ ಸ್ಥಾನ ಮತ್ತು ವಿಸ್ತೀರ್ಣಗಳನ್ನ ತಿಳಿಸಿರಿ. ಇದು ಉತ್ತರದಲ್ಲಿ ಅಗಲವಾಗಿಯೂ ಮತ್ತು ದಕ್ಷಿಣದ ಕಡೆ ಕಿರಿದಾಗಿದ್ದು ತ್ರಿಕೋನ ಆಕಾರದಲ್ಲಿರುವಂಥದ್ದು ದಕ್ಷಿಣ ಅಮೆರಿಕ ಅಂತ ಹೇಳಾಗುತ್ತೆ. ಅಕ್ಷಾಂಶಿಕ ವಿಸ್ತೀರ್ಣ ಎಷ್ಟೈತಂದ್ರೆ ಹನ್ನೆರಡು ಡಿಗ್ರಿ ಉತ್ತರ ಅಕ್ಷಾಂಶದಿಂದ ಐವತ್ತಾರು ಡಿಗ್ರಿ ದಕ್ಷಿಣ ಅಕ್ಷಾಂಶ ಅಕ್ಷಾಂಶದವರೆಗೆ ಹಬ್ಬೈತಿ. ಇನ್ನು ರೇಖಾಂಶೀಯವಾಗಿ ನೋಡಬೇಕಾದಾಗ ಮೂವತ್ತೈದು ಡಿಗ್ರಿ ಪಶ್ಚಿಮ ರೇಖಾಂಶದಿಂದ ಮೂವತ್ತೈದು ಡಿಗ್ರಿ ಪಕ್ಷ ಪಶ್ಚಿಮ ರೇಖಾಂಶದಿಂದ ಎಂಬತ್ತೊಂದು ಡಿಗ್ರಿ ಪಶ್ಚಿಮ ರೇಖಾಂಶದವರೆಗೆ ದಕ್ಷಿಣ ಅಮೆರಿಕ ವಿಸ್ತರಿಸಿದೆ. ದಕ್ಷಿಣ ಅಮೆರಿಕದ ಒಟ್ಟು ಭೂಭಾಗ ಎಷ್ಟೈತಂದ್ರೆ ಒಂದು ನೂರ ಎಪ್ಪತ್ತೇಳು ಪಾಯಿಂಟ್ ಒಂದು ಲಕ್ಷ ಚದರ ಕಿಲೋಮೀಟರ್ ಒಳಗೆ ಚದುರ ಕಿಲೋಮೀಟರ್ವರೆಗೆ ಹಬ್ಬಿರುವಂಥದ್ದು ದಕ್ಷಿಣ ಅಮೆರಿಕ ಖಂಡ. ಪ್ರಶ್ನೆ ಎರಡು, ದಕ್ಷಿಣ ಅಮೆರಿಕದ ಪ್ರಮುಖ ಹುಲ್ಲುಗಾವಲುಗಳನ್ನು ತಿಳಿಸ್ರಿ. ದಕ್ಷಿಣ ಅಮೆರಿಕದ ಪ್ರಮುಖ ಹುಲ್ಲುಗಾವಲುಗಳು ಹುಲ್ಲುಗಾವಲುಗಳು ಯಾವಂತಂದ್ರೆ ವೆನಿಜುಲಾದ ಲಾನೋಸ್, ಬ್ರೆಜಿಲ್ ದೇಶದ ಕಾಂಪಾಸ್, ಅರ್ಜೆಂಟೈನಾದ ಪಂಪಾಸ್. ಇವು ದಕ್ಷಿಣ ಅಮೆರಿಕಾದ ಖಂಡದಲ್ಲಿ ಕಂಡುಬರುವಂಥ ಪ್ರಮುಖ ಹುಲ್ಲುಗಾವಲುಗಳಾಗಿವೆ. ಯಾವುವು? ಲಾನೋಸ, ಕಾಂಪಾಸ, ಪಂಪಾಸ.
ಪ್ರಶ್ನೆ ಮೂರು, ದಕ್ಷಿಣ ಅಮೆರಿಕದ ಪ್ರಮುಖ ಸಸ್ಯ ಹಾಗೂ ವನ್ಯಜೀವಿಗಳನ್ನು ಹೆಸರಿಸಿ. ದಕ್ಷಿಣ ಅಮೆರಿಕದ ಪ್ರಮುಖ ಸಸ್ಯಗಳು ಯಾವ ಅಂತೇಳಿ ನೋಡಲಿಕ್ಕಾಗಿ ಭತ್ತ, ಕಾಫಿ, ಕಬ್ಬು, ಹತ್ತಿ. ಈ ಚಿತ್ರದಲ್ಲಿರೋದು ಕಾಫಿ ಮತ್ತು ಕಬ್ಬು. ಇವೆಲ್ಲ ಏನಂತಂದ್ರೆ ದಕ್ಷಿಣ ಅಮೆರಿಕಾದಲ್ಲಿ ಕಂಡುಬರುವಂಥ ಪ್ರಮುಖ ಸಸ್ಯಗಳಾಗಿವೆ. ಅದೇ ರೀತಿ ದಕ್ಷಿಣ ಅಮೆರಿಕ ಖಂಡದಲ್ಲಿ ಕಂಡುಬರುವಂಥ ಪ್ರಮುಖ ವನ್ಯಜೀವಿಗಳು ಯಾವಂತಂದ್ರೆ anaconda, llama, jaguar, condor, alpaca, puma, baron ಮೀನು. ಇವೆಲ್ಲ ಏನಂತಂದ್ರೆ ದಕ್ಷಿಣ ಅಮೆರಿಕ ಖಂಡದಲ್ಲಿ ಕಂಡುಬರುವಂಥ ವನ್ಯಜೀವಿಗಳಾಗಿವೆ. ಪ್ರಶ್ನೆ ನಾಲ್ಕು, ದಕ್ಷಿಣ ಅಮೆರಿಕಾದ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿರುವ ಪ್ರಮುಖ ನಗರಗಳನ್ನು ಹೆಸರಿಸ್ರಿ. ದಕ್ಷಿಣ ಅಮೆರಿಕಾದಲ್ಲಿ ಅತಿ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿರುವಂಥ ಪ್ರಮುಖ ನಗರಗಳು ಯಾವಂತಂದ್ರೆ Uruguay, Buenos Aires, Rio de Janeiro, Sao Paulo. ಇವು ದಕ್ಷಿಣ ಅಮೆರಿಕ ಖಂಡದಲ್ಲಿ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿರುವಂಥ ಪ್ರಮುಖ ನಗರಗಳಾಗಿವೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇದಾಗಿತ್ತು ಏಳನೇ ತರಗತಿಯ ಸಮಾಜ ವಿಜ್ಞಾನದ ಭೂಗೋಳ ವಿಜ್ಞಾನದ ಅಧ್ಯಾಯ ಹದಿನಾಲ್ಕು, ದಕ್ಷಿಣ ಅಮೆರಿಕ ಖಂಡ. ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಿದ್ದೀರಿ. Like, share and subscribe. Thank you for watching this video.